ಹಲೋ, ಸಲಾಂ, ನಮಸ್ತೆ. Vakeel Saab ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾವು ಎಚ್ ಮೊಹಮ್ಮದ್ ಇಮ್ರಾನ್, ಅಂದರೆ HMI advocate, Chitradurga. ಸ್ನೇಹಿತರೆ, ಇತ್ತೀಚೆಗೆ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಎಸ್.ಆರ್. ಕೃಷ್ಣಕುಮಾರ್ ಹಾಗೂ ಜಿ ಬಸವರಾಜ ಅವರಿದ್ದ ವಿಭಾಗೀಯ ಪೀಠ ವ್ಯಕ್ತಿಯೋರ್ವನು ತನ್ನ ಹೆಂಡತಿಯ ವಿರುದ್ಧ ಸಲ್ಲಿಸಿದ ವಿಚ್ಛೇದನ, ಅಂದರೆ ಡೈವರ್ಸ್ ಪಿಟಿಷನ್ ಸಂಬಂಧಿಸಿದಂತೆ ಕೆಳ ನ್ಯಾಯಾಲಯವು ಆದೇಶಿಸಿದ್ದ ವಜಾ ಆದೇಶವನ್ನು ರದ್ದುಪಡಿಸಿ ಆದೇಶಿಸಿದೆ. ಹಾಗೂ ಆ ವ್ಯಕ್ತಿಗೆ ಆತನ ಹೆಂಡತಿಯ ವಿರುದ್ಧ ವಿಚ್ಛೇದನ ಡಿಕ್ರಿಯನ್ನು ನೀಡಿ ಆತನ ವಿವಾಹವನ್ನು ರದ್ದುಪಡಿಸಿದೆ, ಅಂದರೆ ಡಿಸಾಲ್ವ್ the marriage. ಸ್ನೇಹಿತರೆ, ಆ ವ್ಯಕ್ತಿಯು ಈ ಹಿಂದೆ ಆತನ ಹೆಂಡತಿಯ ಬರುವಿಕೆಗಾಗಿ ಹಿಂದೂ ವಿವಾಹ ಕಾಯ್ದೆ 1955, ಹಿಂದೂ ಮ್ಯಾರೇಜ್ ಆಕ್ಟ್ 1955ಯ ಕಲಂ 9ರನ್ವಯ ರೆಸ್ಟಿಟ್ಯೂಷನ್ ಆಫ್ ಕಾಂಜುಗಲ್ ರೈಟ್ಸ್, ವಿವಾಹ ಪುನರ್ ದಾಂಪತ್ಯ ಸ್ಥಾಪೀಕರಣದ ಕಲಂ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದು, ಆ ಒಂದು ಪ್ರಕರಣದಲ್ಲಿ ಆತನ ಹೆಂಡತಿಗೆ ಕೆಳ ನ್ಯಾಯಾಲಯವು ನ್ಯಾಯಾಲಯಕ್ಕೆ ಹಾಜರಾಗಬೇಕೆಂಬ ಉದ್ದೇಶದಿಂದ ಸಮನ್ಸ್ ಅನ್ನು ಜಾರಿ ಮಾಡಿದ್ದರು. ಸಮನ್ಸ್ ಅನ್ನು ಸ್ವೀಕರಿಸಿ ನ್ಯಾಯಾಲಯಕ್ಕೆ ಆ ವ್ಯಕ್ತಿಯ ಹೆಂಡತಿ ಬಂದಿರುವುದಿಲ್ಲ. ಇದನ್ನು ಪರಿಗಣಿಸಿ ಕೆಳ ನ್ಯಾಯಾಲಯವು ಆತನು ಕಲಂ 9ರಲ್ಲಿ ಸಲ್ಲಿಸಿದ್ದ ಅರ್ಜಿಯನ್ನು ಪುರಸ್ಕರಿಸಿತು. ಕಲಂ 9ರಲ್ಲಿ ಆದ ಆದೇಶದನ್ವಯ ಆತ ವಿವಾಹ ವಿಚ್ಛೇದನ ಕೋರಿ ಅರ್ಜಿ ಸಲ್ಲಿಸಿದ್ದು, ಆದರೆ ಆತನ ಹೆಂಡತಿ ಆ ಒಂದು ಪ್ರಕರಣದಲ್ಲಿ ಹಾಜರಾಗಿ ತನ್ನ ತಕರಾರನ್ನು ಸಲ್ಲಿಸಿದ್ದು, ಮಾನ್ಯ ನ್ಯಾಯಾಲಯವು ಅದನ್ನು ಪರಿಗಣಿಸಿ ಆ ಒಂದು ವ್ಯಕ್ತಿ ಸಲ್ಲಿಸಿದ್ದ ವಿವಾಹ ವಿಚ್ಛೇದನ ಅರ್ಜಿಯನ್ನು ವಜಾಗೊಳಿಸಿರುತ್ತದೆ. ಈ ಹಿಂದೆ ಹಿಂದೂ ವಿವಾಹ ಕಾಯ್ದೆಯ ಕಲಂ 9 ಹಲ್ಲಿಲ್ಲದ ಹಾವಿನಂತೆ ಪರಿಗಣಿಸಲಾಗುತ್ತಿತ್ತು. ಆದರೆ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ನಂತರ ಇದಕ್ಕೆ ಆನೆಯ ಬಲ ಬಂದಂತಾಗಿದೆ. ಗಂಡನು ತನ್ನ ವಿವಾಹವನ್ನು ಉಳಿಸಲು ಹಲವಾರು ಪ್ರಯತ್ನ ಪಟ್ಟರೂ ಸಮೇತ ಮನಸೋ ಇಚ್ಛೆ ವರ್ತಿಸುವಂತಹ ಹೆಂಡತಿಯರಿಗೆ ಈ ಒಂದು ತೀರ್ಪು ಎಚ್ಚರಿಕೆಯ ಗಂಟೆಯಾಗಲಿದೆ. ಹಾಗೂ ಮನಸೋ ಇಚ್ಛೆ ವರ್ತಿಸುವ ಗಂಡಂದಿರ ವಿಷಯದಲ್ಲೂ ಇದೇ ತೀರ್ಪು ಅನ್ವಯವಾಗಲಿದೆ. ಸೈಟೇಷನ್ 2023 ಲೈವ್ ಲಾ ಕರ್ನಾಟಕ 404.